ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ನವಣ್. ಮತ್ತೊಂದು ಸಲ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಎಲ್ರಿಗೂ, ನಮ್ಮ ಎಲ್ಲ ಕರ್ನಾಟಕದ ಕನ್ನಡಿಗರಿಗೂ, ಜೊತೆಗೆ ತುಳುನಾಡ ತುಳುವರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತೊಂದು ಮುಖ್ಯವಾದ ವಿಷಯ ಎಲ್ಲರ ಹತ್ರ ಹಂಚ್ಕೋಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಬದಲಾವಣೆ ಬರ್ತಾ ಇದೆ ಸೌಜನ್ಯ ಪರ ಹೋರಾಟದಲ್ಲಿ. ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಾಕ್ಷಿಗಳು ಸಿಗ್ತಾ ಇದ್ದಾವೆ, ಎಲ್ಲ ನಾವು ನೋಡ್ತಾ ಇದ್ದೀವಿ. ಇವತ್ತು ಮಧ್ಯಾಹ್ನ ನಮಗೆಲ್ರಿಗೂ ಬಹಳ ಮುಖ್ಯವಾದ ವಿಷಯ ಗೊತ್ತಾಗಿದೆ. 38 ಡೆಡ್ ಬಾಡಿನ ಸುಟ್ಟಾಕಿದ್ದಾರೆ ಧರ್ಮಸ್ಥಳದಲ್ಲಿ. ಇದು ಬಹಳ ಮುಖ್ಯವಾದ ವಿಷಯ. ಆ 38 ಹೆಣ ಯಾರ ಮನೆದಾಗಿರ್ಬೋದು, ಅದರಲ್ಲಿ ಎಷ್ಟು ಹೆಣ್ಮಕ್ಳು ಇರ್ಬೋದು, ಎಷ್ಟು ಮಕ್ಕಳಿರ್ಬೋದು, ಇದೆಲ್ಲ ಯೋಚನೆ ಮಾಡಿದ್ರೆ ಸಣ್ಣ ವಿಷಯ ಅಲ್ಲ. 38 ಹೆಣಗಳನ್ನ ಸುಟ್ಟಾಕಿದ್ದಾರೆ ಅಂದ್ರೆ ಯಾರಾಗಿರ್ಬೋದು, ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದವ್ರು ಯಾರಾಗಿರ್ಬೋದು, ಅವರು ಯಾವ ರೀತಿ ಸತ್ತಿರ್ಬೋದು, ಎಲ್ಲರನ್ನ ಇವರು ಯಾವ ರೀತಿ ಸುಟ್ಟಾಕಿರ್ಬೋದು, ಆ ಮನೆಯವರಿಗೆ ಎಷ್ಟು ಸಂಕಟ ಆಗಿರ್ಬೋದು, ಎಷ್ಟು ನೋವು ಅನುಭವಿಸಿರ್ಬೋದು ಅವರು ಇಷ್ಟು ವರ್ಷದವರೆಗೆ. ಇವತ್ತು 38 ಹೆಣ ಏನು ಅವ್ರದ್ದು ಬಗ್ಗೆ ಯಾವುದೇ ಒಂದು ಮಾಹಿತಿ ಕೊಡ್ದಲೆ, ಅವರು ಯಾರು, ಯಾವ ಊರವರು, ಏನು ಇಲ್ಲ ಅಲ್ಲಿ. ಈ ಒಂದು ಧರ್ಮಸ್ಥಳಕ್ಕೆ ಇಷ್ಟೊಂದು ಒಳ್ಳೆ ಹೆಸರು, ಧರ್ಮಸ್ಥಳ, ಪುಣ್ಯ ಸ್ಥಳ, ಪವಿತ್ರ ಸ್ಥಳ, ಇಷ್ಟೆಲ್ಲ ಆ ಊರಿಗೊಂದು ಗೌರವ ಅನ್ನೋದಿತ್ತು. ಇವತ್ತು ಅದನ್ನ ಸರ್ವನಾಶ ಮಾಡಿ ಹಾಕಿರೋದು ಯಾರು? ಸೌಜನ್ಯ ಪರ ಹೋರಾಟಗಾರರು ಏನಾದ್ರೆ ಮಾಡಿದಾರ? ಯಾಕಂತ ಹೇಳಿದ್ರೆ ಈ 38 ಹೆಣನ ಸುಟ್ಟಾಕಿದ್ದಾರೆ, ಇದು ಈಗಷ್ಟೇ ಗೊತ್ತಾಗಿದೆ. ಒಂದು 10 ಹೆಣ ಆಗಿದ್ರು ತುಂಬಾ ದೊಡ್ಡ ವಿಷಯ. ಅದರಲ್ಲೂ ಇದು 38 ಹೆಣ ಯಾರ ಮನೆದಾಗಿರ್ಬೋದು? ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದಾರಾ? ನೋಡೋಣ. ಒಂದು ವಿಷಯ, ಒಳ್ಳೆ ವಿಷಯ ಇವತ್ತು ಗೊತ್ತಾಗಿದೆ, ಬಹಳ ಸಂತೋಷ. ಸೌಜನ್ಯ ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ, ಅದು ಎಲ್ರಿಗೂ ಗೊತ್ತಿರೋಂಥ ವಿಷಯ. ಇಷ್ಟೇ ಗೊತ್ತಿಲ್ಲ, ಯಾರು ಮಾಡಿದ್ದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನಾಯ್ತು ಸೌಜನ್ಯ ಜೊತೆ, 13 ವರ್ಷ ಏನ್ ನಡೀತು, ಅದೆಲ್ಲ ಗೊತ್ತಾಗ್ತಾ ಇಲ್ಲ. ಆದರೆ ಸೌಜನ್ಯ ಜೊತೆ ಆಗಿದಂತಹ ಆ ಒಂದು ದುರ್ಘಟನೆಯಲ್ಲಿ, ಆ ಒಂದು ಅತ್ಯಾಚಾರದಲ್ಲಿ ಮುಖ್ಯವಾದ ಅಪರಾಧಿ ಯಾರಂತ ಹೇಳಿದ್ರೆ ಅದು ಸಂತೋಷ್ ರಾವ್. ಸಂತೋಷ್ ರಾವ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಅವತ್ತಿನ ದಿವಸ ಈ ನಮ್ಮ ಧರ್ಮಸ್ಥಳದವರು ಸಂತೋಷ್ ರಾವ್ನ ಹಿಡಿದು ಪೊಲೀಸ್ನವರ ಕೈಗೆ ಒಪ್ಪಿಸ್ತಾರೆ.
ಸಂತೋಷ್ ರಾವ್ನ ಪೊಲೀಸವ್ರ ಕೈ ಕೊಟ್ಟಾಗ ಅಲ್ಲಿ ಸೌಜನ್ಯದು ಅತ್ಯಾಚಾರ ಆಗಿ ಕೊಲೆನೂ ಆಗಿರುತ್ತೆ. ಈಗ ಸಂತೋಷ್ ರಾವ್ ಒಬ್ಬ ಮಾಮೂಲಿ ವ್ಯಕ್ತಿ ನೋಡಿ. ಸಂತೋಷ್ ರಾವ್ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ, ಅದ್ರ ಮೇಲೆ ಅವನು ಸಿಕ್ಕಾಯಿಸ್ಕೊಳ್ತಾನೆ. ಇದಾದ ಮೇಲೆ ಎಲ್ಲ ನಡ್ಕೊಂಡು ಬಂತಲ್ವಾ, ಇದೆಲ್ಲ ಬಹಳ ವಿಚಿತ್ರವಾದದ್ದು. ಸಂತೋಷ್ ರಾವ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಮೊದಲು ಸೌಜನ್ಯಳನ್ನ ಕಿಡ್ನಾಪ್ ಮಾಡ್ತಾನೆ, ಎತ್ತಾಕೊಂಡು ಹೋಗ್ತಾನೆ ಕಾಡಿಗೆ, ಅಲ್ಲಿ ಅತ್ಯಾಚಾರ ಮಾಡ್ತಾನೆ, ಕೊನೆಗೆ ಅವಳನ್ನ ಕೊಲೆ ಮಾಡ್ತಾನೆ. ಇಷ್ಟೆಲ್ಲ ಮಾಡುವಾಗ ಅವನು ಬಹಳ ಬುದ್ಧಿವಂತಿಕೆಯಿಂದ ಮಾಡ್ತಾನೆ. ಅಂದ್ರೆ ಅವನು ಸುಮಾರು ಇದಕ್ಕಿಂತಲೂ ಹಿಂದೆ 7-8 ರೇಪ್ ಮಾಡಿರ್ಬೋದು ಅವನು. ಅಷ್ಟು ಸುಲಭವಾಗಿ ಯಾರು ಕೂಡ ಒಂದು ರೇಪ್ ಮಾಡುವಾಗ ಅಷ್ಟೊಂದು ಬುದ್ಧಿವಂತಿಕೆಯಿಂದ ಮಾಡೋಕೆ ಹೋಗೋದು ಇಲ್ಲ. ಯಾಕಂತ ಹೇಳಿದ್ರೆ ಅವನಿಗೊಂದು ಜಾಗದಲ್ಲಿ ಭಯ ಇರುತ್ತೆ. ಆದ್ರೆ ಈ ಸಂತೋಷ್ ರಾವನ್ನು ಅವನು ಯಾವ ರೀತಿ ರೇಪ್ ಮಾಡ್ದ ಅಂತ ಹೇಳಿದ್ರೆ, ಯಾವುದೇ ಸಾಕ್ಷಿ ಸಿಗ್ದಲೇ ಇರೋ ತರ ರೇಪ್ ಮಾಡಿಬಿಟ್ಟಿದ್ದಾನೆ. ಅವಳನ್ನ ರೇಪ್ ಮಾಡಿದ್ಮೇಲೆ ಸೌಜನ್ಯದು ಯೋನಿ ಒಳಗಡೆ 6 ಇಂಚು ಮಣ್ಣು ಹಾಕ್ತಾನೆ. ಯಾವುದೇ ರೀತಿಲಿ ಏನು ಗೊತ್ತಾಗಬಾರ್ದು ಆ ರೀತಿ ಅಲ್ಲೆಲ್ಲ ಸಾಕ್ಷಿನ ಮುಚ್ಚಾಕ್ತಾನೆ. ಜೊತೆಗೆ ಅವಳ ಇನ್ನರ್ ವೇರ್, ಆ ಇನ್ನರ್ ವೇರ್ನ ಕೂಡ ಕೈಗೆ ಸಿಗ್ದಲೇ ಇರೋ ತರ ಮಾಡ್ತಾನೆ. ಅದ್ರ ಮೇಲೆ ಆ ಧರ್ಮಸ್ಥಳದವ್ರ ಕೈಗೆ ಸಿಕ್ಕಾಯಿಸ್ಕೊಳ್ತಾನೆ ಬೆಟ್ಟದ ಮೇಲೆ. ಇದಾದ ಮೇಲೆ ಅವನ ಹತ್ರ ಎಷ್ಟು ಮ್ಯಾನ್ ಪವರ್ ಇದೆ, ಮನಿ ಪವರ್ ಇದೆ ಅಂತ ಹೇಳಿದ್ರೆ ಸಂತೋಷ್ ರಾವ್ ಹತ್ರ, ಅದ್ರ ಮೇಲೆ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅಲ್ಲಿಯ ಪೊಲೀಸ್ ಅಧಿಕಾರಿ ಅವನ ಜೊತೆ ಸೆಟ್ಟಿಂಗ್ ಮಾಡ್ತಾನೆ ಸಂತೋಷ್ ರಾವ್. ಆ ಪೊಲೀಸ್ ಅಧಿಕಾರಿ ಯೋಗೀಶ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಕೂಡ ಈ ಸಂತೋಷ್ ರಾವ್ ಮುಂದೆ ತಲೆ ಬಾಗ್ತಾನೆ. ಅವನ ಕೈಯಲ್ಲೂ ಏನು ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಈ ಸಂತೋಷ್ ರಾವ್ ಅಷ್ಟು ಪ್ರಬಲಶಾಲಿ ವ್ಯಕ್ತಿ, ಅಷ್ಟು ಬುದ್ಧಿವಂತಿಕೆ ಇದೆ ಅವನ ಹತ್ರ. ಇವನ ಹತ್ರ ಅಷ್ಟು ಬುದ್ಧಿವಂತಿಕೆ ಇದೆ, ಅದನ್ನ ಯೋಗೇಶ್ ಮೇಲೆ ಕೂಡ ಉಪಯೋಗಿಸ್ತಾನೆ. ಅವಾಗ ಯೋಗೇಶ್ಗೆ ಏನು ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಸಂತೋಷ್ ರಾವ್ದು ಅಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಇರುತ್ತೆ. ಅವಾಗ ಯೋಗೇಶ್ ಏನು ಮಾಡೋಕ್ಕಾಗಲ್ಲ. ಅವನು ಸಂತೋಷ್ ರಾವ್ ಹೇಳ್ದಂಗೆನೆ ಕೇಳ್ಬಿಡ್ತಾನೆ. ಇದಾದ ಮೇಲೆ ಡಾಕ್ಟರ್ಗಳು ಬರ್ತಾರೆ, ಅವರನ್ನು ಕೂಡ ಈ ಸಂತೋಷ್ ರಾವ್ ಏನ್ ಮಾಡ್ತಾನೆ, ಕಂಟ್ರೋಲಲ್ಲಿ ತಗೋಬಿಡ್ತಾನೆ. ಏನು ಮಾಡೋಕ್ಕಾಗಲ್ಲ, ಡಾಕ್ಟರ್ಗೂ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಮಾಡಬೇಕಾದಂತಹ ಎಲ್ಲಾ ರೀತಿಯ ತನಿಖೆನ ಡಾಕ್ಟರ್ನವರು ಕೂಡ ಮಾಡ್ತಾರೆ, ಎಲ್ಲ ಟೆಸ್ಟ್ ತಗೊಳ್ತಾರೆ. ಆದ್ರೆ ಅವರನ್ನು ಕೂಡ ಸಂತೋಷ್ ರಾವ್ ತನ್ನ ಮುಷ್ಟಿಯಲ್ಲಿ ತಗೋಬಿಡ್ತಾನೆ. ನಾವು ಯೋಚನೆ ಮಾಡಬೇಕು, ಈ ಸಂತೋಷ್ ರಾವ್ ಎಷ್ಟು ಸ್ಟ್ರಾಂಗ್ ಇದ್ದ ಅಂತ. ಇದೆಲ್ಲ ಆಗುತ್ತೆ, ಎಲ್ಲ ಸಾಕ್ಷಿಗಳೆಲ್ಲ ಮುಚ್ಚಾಕ್ಸ್ತಾ ಹೋಗ್ತಾನೆ ಸಂತೋಷ್ ರಾವ್. ಅದ್ರ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬರ್ತಾರೆ, ಅವರು ಅದರಿಂದ ಹೋರಾಟ ಸ್ಟಾರ್ಟ್ ಮಾಡ್ತಾರೆ.
ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಅತ್ಯಾಚಾರ ಮಾಡಿದ್ದಲ್ಲ, ಇನ್ಯಾರೋ ಮಾಡಿದ್ದು, ಸಂತೋಷ್ ರಾವ್ ಅಲ್ವೇ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾ ಬರ್ತಾರೆ. ಆದ್ರೆ ನಿಜವಾದ ಅಪರಾಧಿ ಯಾರು, ಅತ್ಯಾಚಾರ ಮಾಡಿದ್ಯಾರು, ಕೊಲೆ ಮಾಡಿದ್ಯಾರು, ಅದು ಯಾರಂತ ಯಾರಿಗೂ ಇವತ್ತಿನವರೆಗೂ ಗೊತ್ತಾಗ್ಲಿಲ್ಲ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಯಾವುದೇ ಪೊಲೀಸ್ ಅಧಿಕಾರಿಗೂ ಗೊತ್ತಾಗ್ಲಿಲ್ಲ, ಡಾಕ್ಟರ್ನವರಿಗೂ ಗೊತ್ತಾಗ್ಲಿಲ್ಲ. ಅಷ್ಟು ಬುದ್ಧಿವಂತಿಕೆಯಿಂದ ಈ ಸಂತೋಷ್ ರಾವ್ ಸೌಜನ್ಯದು ಅತ್ಯಾಚಾರ ಮಾಡ್ತಾನೆ. ನಾವು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಇದಾದ ಮೇಲೆ ಸಂತೋಷ್ ರಾವ್ನ ಕಸ್ಟಡಿಗೆ ತಗೊಂಡು ಅವನೊಂದು 10 ವರ್ಷ ಜೈಲಿಗೆ ಹಾಕ್ತಾರೆ. ಜೈಲಿಗೇನೋ ಹಾಕ್ತಾರೆ, ಯಾಕಂತ ಹೇಳಿದ್ರೆ ಅವನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಅವ್ರದ್ದು ಸ್ಟೇಟ್ಮೆಂಟ್ ಇತ್ತು, ಅವನನ್ನು ಹಿಡಿದಿದ್ದಾರೆ, ಯಾವುದೇ ಸಾಕ್ಷಿ ಸಿಗ್ತಾ ಇಲ್ಲ, ಅದು ಬೇರೆ ವಿಷಯ. ಆದ್ರೆ ಸಂತೋಷ್ ರಾವೇ ಮಾಡಿರೋದು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಅವನನ್ನ 10 ವರ್ಷ ಜೈಲಲ್ಲಿ ಎಳಿತಾರೆ. ಈಗ ಸಂತೋಷ್ ರಾವ್ ಕೈಯಲ್ಲಿ ಇಷ್ಟೊಂದು ಇಂಪ್ಲುಯೆನ್ಸ್ ಇರುತ್ತೆ, ಎಲ್ಲ ಲಾಯರ್ ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ಎಲ್ಲರ ಹತ್ರನೂ ಅವನದು ಸೆಟ್ಟಿಂಗ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಕೊನೆಗೆ ಅವನು ನಿರಪರಾಧಿ ಅಂತ ಕೂಡ ಅವನ್ನ ಬಿಟ್ಟು ಬಿಡ್ತಾರೆ. ಸಂತೋಷ್ ರಾವ್ ಇಷ್ಟು ಸ್ಟ್ರಾಂಗ್ ಇದ್ದಾನೆ ಅಂತ ನಮಗೆ ಗೊತ್ತಾಗಿದ್ದು 10 ವರ್ಷ ಆದ್ಮೇಲೆ. ಅದಾದ ಮೇಲೆ ಏನಾಗುತ್ತೆ ನೋಡಿ, ಅದಾದ ಮೇಲೆ ಕೂಡ ಬಹಳಷ್ಟು ಬದಲಾವಣೆ ಬರುತ್ತೆ. ಎಲ್ರಿಗೂ ಗೊತ್ತಾಗುತ್ತೆ ಸಂತೋಷ್ ರಾವ್ ಅಲ್ಲ ಅಂತ ಬಂತಲ್ವಾ, ಹಾಗಾದ್ರೆ ಅತ್ಯಾಚಾರ ಮಾಡಿದವ್ರು ಯಾರು? ಒಬ್ಬ ಮಾಮೂಲಿ ವ್ಯಕ್ತಿ ಯಾರು? ಸಂತೋಷ್ ರಾವ್ ಒಬ್ಬ ಮಾಮೂಲಿ ವ್ಯಕ್ತಿ, ಏನೋ ಒಂದು 10-20 ಸಾವಿರ ದುಡ್ಕೊಂಡು ತಿನ್ನುವಂತಹ ಒಬ್ಬ ಮನುಷ್ಯ. ಅವನದೊಂದು ಬಿಸ್ನೆಸ್ ಇಲ್ಲ, ಇನ್ಯಾವುದೋ ಒಂದು ಪರ್ಮನೆಂಟ್ ಕೆಲಸ ಇಲ್ಲ, ಏನೂ ಇಲ್ಲ ಅವನ ಹತ್ರ. ಅವನೊಬ್ಬ ಮಾಮೂಲಿ ವ್ಯಕ್ತಿ ಅವನು. ಅಂತ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನ ರೇಪ್ ಮಾಡಿಬಿಟ್ಟು 10 ವರ್ಷದ ನಂತರ ಅವನು ನಿರಪರಾಧಿ ಅಂತ ಕೂಡ ಬಿಡುಗಡೆ ಆಗ್ತಾನೆ. ಅವನ ಹತ್ರ ಬಹಳ ಬುದ್ಧಿವಂತಿಕೆ ಇದೆ ಅಂತ ಗೊತ್ತಾಗಿದೆ ನಮಗೆ 10 ವರ್ಷ ಆದ್ಮೇಲೆ. ಅದಾದ್ಮೇಲೆ ನೋಡಿ ಎಷ್ಟು ಬದಲಾವಣೆ ಬರ್ತಾ ಇದೆ. ಅಲ್ಲೂ ಕೂಡ ಸಂತೋಷ್ ರಾವ್ದು ಎಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ನೋಡಿ, ಯಾವ ಯಾವ ರೀತಿಲಿ ಅವನು ದಾರಿ ತಪ್ಪಿಸ್ತಾ ಇದ್ದಾನೆ. ಯಾಕಂತ ಹೇಳಿದ್ರೆ ಅತ್ಯಾಚಾರ ಮಾಡಿದ ದಿವಸ ಅಲ್ಲಿ ಚೆನ್ನಯ್ಯ ಇದ್ದ ಅಂತ ಹೇಳ್ಬಿಟ್ಟು ಚೆನ್ನಯ್ಯ ಒಪ್ಕೊಳ್ತಾನೆ ಬಂದ್ಬಿಟ್ಟು. ಅದಾದ್ಮೇಲೆ ಏನಾಗುತ್ತೆ, ಬಹಳಷ್ಟು ಬದಲಾವಣೆಗಳಾಗುತ್ತೆ. ಕೊನೆಗೆ ಚೆನ್ನಯ್ಯನೂ ಕೂಡ ಪರ್ಚೇಸ್ ಮಾಡ್ಬಿಡ್ತಾನೆ ಯಾರು, ಈ ಸಂತೋಷ್ ರಾವ್. ಯಾಕಂತ ಹೇಳಿದ್ರೆ ಚೆನ್ನಯ್ಯಗೂ ಸಂತೋಷ್ ರಾವ್ಗೂ ಕರೆಕ್ಟ್ ಗೊತ್ತಿದೆ, ಸೌಜನ್ಯನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವ್ರು ಯಾರು ಅನ್ನೋದು ಚೆನ್ನಯ್ಯಗೆ ಗೊತ್ತಿದೆ.
ಹಂಗಾಗಿ ಈ ಸಂತೋಷ್ ರಾವ್ ಇವಾಗ ಏನ್ ಮಾಡ್ತಿದ್ದಾನಂತ ಹೇಳಿದ್ರೆ, ಚೆನ್ನೈನಿಗೆ ಎಲ್ಲ ವಿಷಯ ಗೊತ್ತಿರೋದ್ರಿಂದ, ಅವನು ಬಂದು ಒಪ್ಕೊಂಡಿರೋದ್ರಿಂದ ಅವನನ್ನು ಕೂಡ ಕಂಟ್ರೋಲ್ ತಗೊಳ್ತಾನೆ. ಅಲ್ಲೂ ಕೂಡ ದೊಡ್ಡ ಲೆವೆಲಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ಸತ್ಯ ಹೇಳಿದ್ದನ್ನ ದಾರಿ ತಪ್ಪಿಸ್ತಾನೆ. ಯಾರು? ಈ ನಮ್ಮ ಸಂತೋಷ್ ರಾವ್. ಹಾಗಾದ್ರೆ ನಾವು ಯೋಚನೆ ಮಾಡಬೇಕು, ಈ ಧರ್ಮಸ್ಥಳದಲ್ಲಿ ಇಷ್ಟು ಪವರ್ಫುಲ್ ಮನುಷ್ಯ ಸಂತೋಷ್ ರಾವ್ ಇರುವಾಗ ಇವನ್ ಮುಂದೆ ಬಾಕಿಯವರೆಲ್ಲ ಯಾವುದಕ್ಕೂ ಲೆಕ್ಕಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ, ಏನು ನಾಯಿನೆಲ್ಲ ಕೊಂದಾಕ್ ಹೋಗ್ತಾರೆ ರೋಡ್ ಸೈಡ್ ಅಲ್ಲಿ, ಆಕ್ಸಿಡೆಂಟ್ ಮಾಡಿ ಹೋಗ್ತಾರೆ. ಅಂತ ಸಮಯದಲ್ಲೂ ಕೂಡ ಯಾರಾದ್ರೂ ಬಂದು ಈ ನಾಯಿನ ಇಂಥ ಗಾಡಿ ನಂಬರಿಂದ ಆಕ್ಸಿಡೆಂಟ್ ಮಾಡಿ ಹೋದ್ರು ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಅವನ್ನ ಹಿಡಿತಾರೆ. ಅಂತ ಒಂದು ಸರ್ಕಾರ, ಅಂತ ಒಂದು ಅಧಿಕಾರಿಗಳು ಇರುವಾಗ ಈ ಇವ್ರದ್ದೆಲ್ಲರದು ಕಣ್ಮುಂದೆ ಒಂದು ಹೆಣ್ಮಕ್ಳದು ಅತ್ಯಾಚಾರ ಮಾಡಿಬಿಟ್ಟು ಆ ಅತ್ಯಾಚಾರಿ ಯಾರಂತ ಗೊತ್ತಾಗ್ದಲೇ ಇರೋ ತರ ಅವನು ಇಷ್ಟು ದೊಡ್ಡ ಪ್ಲಾನ್ ಮಾಡಿಬಿಟ್ಟು ಕೊನೆಗೆ ನಿರಪರಾಧಿ ಅಂತ ಹೊರಗೆ ಬರ್ತಾನಂತ ಹೇಳಿದ್ರೆ, ಸಂತೋಷ್ ರಾವ್ ಮುಂದೆ ಧರ್ಮಸ್ಥಳದಲ್ಲಿ ಯಾರೂ ಇಲ್ಲ. ಅವನ ಮುಂದೆ ಅವನನ್ನ ಫೇಸ್ ಮಾಡೋಂಥವ್ರು ಯಾರು ಇಲ್ಲ. ನೋಡಕ್ ಹೋದ್ರೆ ಆ ಜಾಗಕ್ಕೆ ನಿಜವಾದ ಧರ್ಮಾಧಿಕಾರಿ ಇವನೇ, ಸಂತೋಷ್ ರಾವೇ, ಬೇರೆ ಯಾರು ಅಲ್ಲ. ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯಾಗಿ ಇರೋದು ಈ ಸಂತೋಷ್ ರಾವ್. ಧರ್ಮಸ್ಥಳ ಅಂತ ಹೇಳಿದ್ರೆ ಇನ್ನು ದೇವಸ್ಥಾನ ಅಂತ ಹೇಳ್ಬೇಡಿ, ನಾನು ಹೇಳ್ತಿರೋದು ಗ್ರಾಮ. ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಾಧಿಕಾರಿ ಅಂತ ಹೇಳಿದ್ರೆ ಈ ಸಂತೋಷ್ ರಾವೇ. ಈ ಸಂತೋಷ್ ರಾವ್ ಮುಂದೆ ಏನು ಮಾಡಕ್ಕಾಗ್ತಿಲ್ಲ ನಮಗೆ. ಯಾವ ರೀತಿ ಬೇಕಾದ್ರೆ ನೀವು ಹೋರಾಟ ಮಾಡಿ. ಆದ್ರೆ ನಿಜವಾಗ್ಲೂ ನಮಗೆ ಇವತ್ತಿನ ದಿವಸ ಏನ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟು ಬುದ್ಧಿವಂತಿಕೆಯಿಂದ, ಇಷ್ಟು ಇನ್ಫ್ಲುಯೆನ್ಸ್ ಅಲ್ಲಿ ಈ ರೀತಿ ಒಂದು ಬಚಾವಾಗ್ತಾ ಹೋಗ್ತಾ ಇದ್ದಾನೆ ಸಂತೋಷ್ ರಾವ್ ಅಂತ ನಮಗೆ ಗೊತ್ತಾದ ಮೇಲೆ ಎಲ್ರಿಗೂ ಅನುಮಾನ ಏನಂತ ಹೇಳಿದ್ರೆ, ನಿಜವಾಗ್ಲೂ ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ್ದಾನೆ ಅಂತ. ಅವತ್ತಿನ ದಿವಸ ರೇಪ್ ಆದಾಗ ಚೆನ್ನಯ್ಯ ಅಲ್ಲಿದ್ದ ಅಂತ ಅವನು ಒಪ್ಕೊಂಡಿದ್ದಾನೆ. ಈಗ ಚೆನ್ನಯ್ಯನ ಯಾವ ರೀತಿ ಬಾಯಿ ಬಿಡಿಸ್ಬೇಕು? ಈಗ ಸಂದೇಶ್ ಅನ್ನೋರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯದು ರೇಪ್ ಆಗೋಕ್ಕಿಂತ ಮುಂಚೆನೆ ಒಬ್ಬ ನಿಶ್ಚಿಲ್ ಜೈನ ಅನ್ನೋನು ಅಮೆರಿಕ ಹೋಗಿದ್ದ. ಆದ್ರೆ ಅವನು ಹೋಗಿಲ್ಲ, ಅವನ ಜಾಗದಲ್ಲಿ ಇನ್ಯಾರೋ ಬೇರೆ ಹೋಗಿರೋದು. ನಿಜವಾಗ್ಲೂ ನೋಡ್ಬೇಕಂತ ಹೇಳಿದ್ರೆ ನಿಶ್ಚಿಲ್ ಜೈನ್ ಇಲ್ಲೇ ಇದ್ದ, ಸುಮ್ಮನೆ ಯಾವುದೋ ಒಂದು ಬೇರೆಯವ್ರದ್ದು ಟಿಕೆಟ್ ತೋರಿಸಿದ್ದಾರೆ ಅಂತ ಅವ್ರ ಹತ್ರ ಎಲ್ಲ ದಾಖಲೆಗಳಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಈಗ ಚೆನ್ನಯ್ಯ ಹೇಳಿರೋ ಪ್ರಕಾರ ಚೆನ್ನಯ್ಯ ಗೊತ್ತಿದೆ ಯಾರು ರೇಪ್ ಮಾಡಿರೋದು ಅಂತ, ಅವನಿಗೆ ಗೊತ್ತಿದೆ. ಈಗ ನಮಗೆ ಯಾರು ಅಮೆರಿಕಕ್ಕೆ ಹೋಗಿರೋದಾಗಾದ್ರೆ ಅವತ್ತಿನ ದಿವಸ ಇವ್ರು ಯಾಕೆ ಆ ಟಿಕೆಟ್ನ ತೋರಿಸಿದ್ರು, ನಾವು ಹೋಗಿರೋದು ಅಂತ ಅಷ್ಟೇ. ಅವ್ರನ್ನ ಒಂದು ಮುಂದೆ ಕರ್ಕೊಂಡು ಬಂದು ಚೆನ್ನೈಯನ್ನ ಕೂಡ ಮುಂದೆ ನಿಲ್ಲಿಸ್ಬಿಟ್ಟು ಯಾರಾಗಿದ್ರೆ ಆ ರೇಪಿಸ್ಟ್ ಯಾರಾಗಿರ್ಬೋದು? ಇದನ್ನ ಕ್ಲಿಯರ್ ಆಗಿ ಬಾಯಿ ಬಿಡಿಸ್ಬೇಕಂತ ಹೇಳಿದ್ರೆ ಬಹಳ ಸುಲಭ. ಒಂದು, ಆ ನಿಶ್ಚಿಲ್ ಜೈನ ಅನ್ನೋನು ಮುಂದೆ ಬೇಕು. ಇನ್ನೊಂದು ಸಂದೇಶ್ ಅವ್ರು ಬೇಕು, ಯಾಕಂತ ಹೇಳಿದ್ರೆ ಅವ್ರ ಹತ್ರ ಎಲ್ಲ ದಾಖಲೆಗಳಿದೆ, ಅವ್ರು ಬೇಕು. ಇನ್ನೊಂದು ಚೆನ್ನಯ್ಯ ಬೇಕು. ಸಂತೋಷ್ ರಾವ್ನ ಬಿಟ್ಟುಬಿಡಿ, ಯಾಕಂದ್ರೆ ಅವನು ನಿರಪರಾಧಿ ಅಂತ ಹೇಳ್ಬಿಟ್ಟು ಅವನು ಬಹಳ ಚಾಲಾಕಿಯಿಂದ ಪಾರಾಗ್ಬಿಟ್ಟಿದ್ದಾನೆ, ಅವನನ್ನ ಇನ್ನೇನು ಮಾಡೋಕ್ಕಾಗಲ್ಲ. ಆದ್ರೆ ಚೆನ್ನಯ್ಯ ಒಪ್ಕೊಂಡಿದ್ದಾನೆ. ಚೆನ್ನಯ್ಯ ಏನ್ ಹೇಳ್ತಾನಂತ ಹೇಳಿದ್ರೆ, ಅತ್ಯಾಚಾರ ಆಗಿದ್ದ ದಿವಸ ನಾನು ಅಲ್ಲೇ ಇದ್ದೆ. ಅವನದೆಲ್ಲ ವಿಡಿಯೋಗಳನ್ನ ನೀವೆಲ್ಲ ನೋಡಿದ್ದೀರಾ, ಇನ್ನು ವಾಪಸ್ ಹೇಳಿದ್ರೆ ವಿಡಿಯೋ ಉದ್ದ ಆಗುತ್ತೆ. ಎಲ್ಲ ಒಪ್ಕೊಂಡಿದ್ದಾನೆ. ಅದ್ರ ಮೇಲೆ ಅವನು ಪಲ್ಟಿ ಹೊಡಿತಾನೆ. ಅವನು ಪಲ್ಟಿ ಹೊಡಿಯೋಕ್ಕೂ ಕಾರಣ ಯಾರಾಗಿರ್ಬೋದು ಹಾಗಾದ್ರೆ? 10 ವರ್ಷದಲ್ಲಿ ಇಷ್ಟೆಲ್ಲ ಸೆಟ್ಟಿಂಗ್ ಮಾಡಿದಂತಹ ಸಂತೋಷ್ ರಾವೇ ಆಗಿರ್ಬೋದಲ್ವಾ? ಇವತ್ತಿನ ದಿವಸ ಚೆನ್ನಯ್ಯ ಯಾಕೆ ಉಲ್ಟಾ ಹೊಡಿತಾ ಇದ್ದಾನೆ ಅಂತ ಹೇಳಿದ್ರೆ ಅದರಲ್ಲೂ ಸಂತೋಷ್ ರಾವ್ದೇ ಕೈವಾಡ ಇರಬಹುದು. ಹಂಗಾಗಿ ಸಂತೋಷ್ ರಾವ್ನ ಈಗ ಆ ವಿಷಯಕ್ಕೆ ಕರೆಸಬಹುದು. ಯಾಕಂತ ಹೇಳಿದ್ರೆ ಚೆನ್ನಯ್ಯ ಪಲ್ಟಿ ಹೊಡೆಯಕ್ಕೆ ಕಾರಣ ಏನು, ಮೊದಲು ಸತ್ಯ ಹೇಳಕ್ಕೆ ಕಾರಣ ಏನು, ಇದೆಲ್ಲ. ಅವಾಗ ಅತ್ಯಾಚಾರಿಗಳು ಎಲ್ಲ ಸಿಗ್ತಾರೆ. ಸಂತೋಷ್ ರಾವ್ ಒಪ್ಕೊಳ್ತಾನ ಬಿಡ್ತಾನ ಅದೆಲ್ಲ ಆಮೇಲೆ. ಆದ್ರೆ ಚೆನ್ನಯ್ಯ ಒಪ್ಕೊಳ್ಳೇಬೇಕು, ಅವನ ಹತ್ರ ಬೇರೆ ಆಪ್ಷನ್ ಇಲ್ಲ. ಆಲ್ರೆಡಿ ಇವತ್ತು 38 ಹೆಣಗಳನ್ನ ಸುಟ್ಟಾಕಿದ್ದಾರೆ ಅಂತ ಬಂದಿದೆ. ಅದು ಬರೋಕೆ ಕಾರಣ ನಮ್ಮ ಚೆನ್ನಯ್ಯ. ಆ ಚೆನ್ನಯ್ಯ ಮುಂದೆ ಬಂದಿದ್ದಕ್ಕೆ SIT ತನಿಖೆ ಎಲ್ಲ ಸ್ಟಾರ್ಟ್ ಆಗ್ತಾ ಹೋಯ್ತು. ಕೊನೆಗೆ ಇವತ್ತಿನ ದಿವಸ ಈ ಒಂದು ಬದಲಾವಣೆಗೆ ಬಂದು ನಿಂತಿದೆ. ಹಾಗಾಗಿ ಈ ಧರ್ಮಸ್ಥಳದಲ್ಲಿ ಪ್ರಬಲಶಾಲಿ ವ್ಯಕ್ತಿ ಯಾರಂತ ಹೇಳಿದ್ರೆ ಅದು ಸಂತೋಷ್ ರಾವೇ, ಬೇರೆ ಯಾರು ಅಲ್ಲ. ನಾವು ಇಷ್ಟು ದಿವಸ ಏನೋ ತಪ್ಪು ತಿಳ್ಕೊಳ್ತಾ ಇದ್ವಿ, ಆದ್ರೆ ನಿಜವಾದ ಅಪರಾಧಿ ಸಂತೋಷ್ ರಾವೇ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂತ ಹೇಳಿದ್ರೆ, ಈ ಚೆನ್ನಯ್ಯನ ಕರ್ಕೊಂಡು ಬಂದು ಈ ಪೊಲೀಸ್ ಅವ್ರದ್ದು ಲಾಟಿಗೆ ಈ ಮಲೆನಾಡು ಕಡೆ ಒಂದು ಸಣ್ಣ ಮೆಣಸಿನಕಾಯಿ ಸಿಗುತ್ತೆ. ಸಣ್ಣದಂದ್ರೆ ಸಣ್ಣದು, ಒಂದು ಗುಲಾಬಿ ತರ ಇರುತ್ತೆ, ಚಿಕ್ಕದಿರುತ್ತೆ, ಟೊಮೆಟೊ ತರ. ಅದಕ್ಕೆ ಸ್ವಲ್ಪ ಹಾಕಬೇಕು, ಚೆನ್ನಾಗಿ ಹಾಕಬೇಕು ಅವ್ರದ್ದು ಲಾಟಿಗೆ. ಅದನ್ನ ಹಾಕುವಾಗಲೇ ಬಾಯಿ ಬಿಡ್ತಾನೆ ಚೆನ್ನಯ್ಯ. ಯಾಕಂತ ಹೇಳಿದ್ರೆ ಅದಷ್ಟು ಖಾರ, ಅದು ಎಲ್ಲಿಗೂ ಹಾಕೋದು ಬೇಡ ಅವನಿಗೆ, ಬರೀ ಅವನ ಮುಂದೆ ಇಷ್ಟು ತಿರ್ಗಿಸಿದ್ರೆ ಸಾಕು. ಆ ಲಾಟಿದು ಟಾಪ್ ಮೇಲೆ ತಿರ್ಗಿಸ್ತಾ ತೋರಿಸ್ಬೇಕು ಅವನಿಗೆ, ಹೇಳ್ತೀಯಾ ಇಲ್ವಾ ಅಂತ ಅಷ್ಟೇ. ಅವಾಗ ಚೆನ್ನಯ್ಯ ಬಾಯಿ ಬಿಡ್ತಾನೆ. ಬ್ರೈನ್ ಮ್ಯಾಪಿಂಗ್ ಮಾಡೋದು ಬೇಡವೇ ಬೇಡ ಅವನನ್ನ, ಬಹಳ ಸುಲಭ. ಬೇಡಪ್ಪ ಚೆನ್ನೈ ಹತ್ರ ನಿಮ್ಗೆ ಯಾರಿಗೂ ಸರಿಯಾಗಿ ಬಾಯಿ ಬಿಡಿಸಕ್ಕೆ ಆಗೋದೇ ಇಲ್ಲ ಅನ್ನೋದಾದ್ರೆ ನಾನ್ ರೆಡಿ ಇದ್ದೀನಿ, ನನ್ನನ್ನ ಕರೀರಿ. ಅವನಿಗೆ ಏನೂ ಮಾಡಲ್ಲ, ಬರೀ ಆ ಮೆಣಸಿನಕಾಯಿ ಇಟ್ಕೊಂಡು ಬರ್ತೀನಿ ಅಷ್ಟೇ, ಅಷ್ಟರಲ್ಲೇ ಬಾಯಿ ಬಿಡಿಸ್ತೀನಿ.
ಆವಾಗ ಗೊತ್ತಾಗುತ್ತೆ ನಿಜವಾಗ್ಲೂ ಅತ್ಯಾಚಾರ ಮಾಡಿರೋದು ಯಾರು ಅನ್ನೋದು. ಇಷ್ಟು ದಿವಸ ಏನೆಲ್ಲ ಆಟ ನಡೀತಾ ಇದೆ, ಇದರಲ್ಲಿ ಕೈವಾಡ ಸಂತೋಷ್ ರಾವ್ದೇ, ಸಂತೋಷ್ ರಾವ್ದೇ, ಬೇರೆ ಯಾರು ಅಲ್ಲ. ಸಂತೋಷ್ ರಾವ್ ಹತ್ರ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ಫ್ಲುಯೆನ್ಸ್ ಇದೆ, ಅವನಿಗೆ ರಾಜಕಾರಣಿಗಳದ್ದು ಸಪೋರ್ಟ್ ಇದೆ. ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾಡೋಕ್ಕಾಗುತ್ತಾ ಸಂತೋಷ್ ರಾವ್ಗೆ? 10 ವರ್ಷ ಅವನನ್ನು ಒಳಗಾಕ್ಸಿದವ್ರು ಯಾರು? ಜೇಬಲ್ಲಿ ಹಣ ಇಲ್ದವ್ರ? ಕಾನೂನು ಬಗ್ಗೆ ತಿಳುವಳಿಕೆ ಇಲ್ದವ್ರ? ಅವ್ರ ಕೈಯಲ್ಲಿ ಏನು ಆಗ್ದಲೇ ಇಲ್ದವ್ರ? ಸಂತೋಷ್ ರಾವ್ನ ಒಳಗೆ ಹಾಕ್ಸ್ದವ್ರು ಯಾರು? ಅವನೇ ಅತ್ಯಾಚಾರ ಮಾಡಿದ್ದಂತ ಹೇಳಿ ಅವನನ್ನ 10 ವರ್ಷ ಒಳಗೆ ಹಾಕಿಸ್ದವ್ರು ಯಾರು? ಯಾರು? ಒಂದ್ಸಲ ಯೋಚನೆ ಮಾಡಿ. ಯಾರಾದ್ರೆ ಪಾಪದ ಮನೆಯವರ, ಅಥವಾ ಸೌಜನ್ಯದು ತಾಯಿ ಹಾಕ್ಸಿದ್ದ, ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಳಗೆ ಹಾಕ್ಸಿದ್ರ? ಇಲ್ಲ. ಹಾಗಾದ್ರೆ ಅವನನ್ನು ಒಳಗಾಕ್ಸಿದವ್ರು ಯಾರು? 10 ವರ್ಷ ಫೈಟ್ ಮಾಡಿಸಿದವ್ರು ಯಾರು? ನೋಡಿ, ಯಾರು ಅವನನ್ನು ಒಳಗಾಕ್ಸಿದ್ದಾರೆ ಅವ್ರ ಕೈಯಲ್ಲೇ ಅವನೇ ಅತ್ಯಾಚಾರ ಮಾಡಿದಂತ ಪ್ರೂವ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಸಂತೋಷ್ ರಾವ್ ಅಷ್ಟು ಅಷ್ಟು ಸ್ಟ್ರಾಂಗ್ ಇದ್ದಾನೆ. ಮಾಮೂಲಿ ಅಲ್ಲ ಸಂತೋಷ್ ರಾವ್. ನೀವು ತಿಳ್ಕೊಂಡಂಗೆ ಸಂತೋಷ್ ರಾವ್ ಮಾಮೂಲಿ ಅಲ್ವೇ ಅಲ್ಲ. ಆ ಸಂತೋಷ್ ರಾವ್ನ ಎತ್ತಾಕೊಂಡು ಬಂದು ಅವನದು ಕಚ್ಚೆ ಬಿಚ್ಚಿ ಆ ಬೋಳಿ ಮಗನಿಗೆ ಮೊದಲು ಒದಿಬೇಕು ಪುಕ್ಳಿಗೆ. ಅವನ್ ಪುಕ್ಳಿಗೆ ಒದಿತೀರಲ್ವಾ, ಆವಾಗ ಬೇಕಾದ್ರೆ ಅವನ್ ಬಾಯಿ ಬಿಡ್ತಾನೆ. ಸಂತೋಷ್ ರಾವ್ನ ಒದ್ದು ಹೇಳ್ಕೊಂಡು ಬರ್ಬೇಕು, ಬೀದಿ ಬೀದಿಲಿ ಹೇಳ್ಕೊಂಡ್ ಬರ್ಬೇಕು ಅವನ್ನ, ರ್ಯಾಸ್ಕಲ್ನ ಅವನ್ನ. ಏನ್ ಅನ್ಕೊಂಡಿದ್ದಾನ ಅವನು? ಏನ್ ಜನರಿಗೆ ಏನ್ ಗೊತ್ತಿಲ್ಲ ಅನ್ಕೊಂಡಿದ್ದಾನ? 10 ವರ್ಷ ಆದ್ರೂ ಇಷ್ಟು ಆಟ ಆಡ್ತಾನೆ ಇವನು, ಲೋಪರ್ ಸುಳೆ ಮಗ. ಒಂದು ಹೆಣ್ಣಿನ ಜೀವನದಲ್ಲಿ ಆಟ ಆಡಿರೋದಂದ್ರೆ ಏನು? ಏನ್ ಅನ್ಕೊಂಡಿದ್ದಾನ ಅವನು ಸಂತೋಷ್ ರಾವ್? ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಬಚಾವ್ ಆಗ್ತೀನಿ ಅನ್ಕೊಂಡಿದ್ಯಾ ನೀನು? ಮಗನೇ, ನಿನ್ನನ್ನ ಬೆತ್ತಲೆ ಬೆತ್ತಲೆ ಮಾಡಿ ಹೊಡಿತಾರೆ ನಿನ್ನ ಧರ್ಮಸ್ಥಳದಲ್ಲಿ, ಬೆತ್ತಲೆ ಮಾಡಿ ಹೊಡಿತಾರೆ. ಅವತ್ತು ನಾನು ಬರ್ತೀನಿ. ಕತ್ತೆ ರಾಸ್ಕಲ್, ಎಷ್ಟು ಹುಡುಗಿರ್ನ ಹಾಳು ಮಾಡಿದ್ಯಾ ನೀನು ಸಂತೋಷ್ ರಾವ್? ಎಷ್ಟು ಹುಡುಗಿರ ಬಾಳ ಹಾಳು ಮಾಡಿದ್ಯಾ? ಎಷ್ಟು ಹುಡುಗಿರ್ನ ಅತ್ಯಾಚಾರ ಮಾಡಿದ್ಯಾ ನೀನು? ಇವತ್ತು ಗುಳ್ಳೆ ನರಿ ತರ ಕೂತಿದ್ಯಾ? ಏನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಬೇವರ್ಸಿ, ಒದ್ದು ಒದ್ದು ಇವನನ್ನ ಬೀದಿಲಿ ಎಳ್ಕೊಂಡ್ ಬನ್ನಿ ಸಂತೋಷ್ ರಾವ್ನ. ಬಾಯ್ ಬಿಡ್ತಾನೆ ಈ ಬೇವರ್ಸಿ, ಬಾಯ್ ಬಿಡ್ತಾನೆ. ಅವನ್ನ ಬಿಡಬೇಡಿ, ನಿರಪರಾಧಿ ಅಂತ ನೀವು ಹೇಳಬೇಡಿ ಇವತ್ತು. ಅವನನ್ನ ಒದ್ದು ಎಳ್ಕೊ ಬನ್ನಿ ಅವನ್ನ ಬೇವರ್ಸಿನ. ಯಾಕೆ ಬಿಡ್ಬೇಕು? ಏನು ಇವ್ರು ಆಟ ಆಡ್ತಿದ್ದಾರ? ಅವ್ನು ಚೆನ್ನಯ್ಯ ಬಂದ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಕಚಡ ಅವನು ಏನೆಲ್ಲ ಬೊಗಳ್ದ. 1,000ಕ್ಕಿಂತ ಹೆಚ್ಚು ಡೆಡ್ ಬಾಡಿ ನಾನು ಊತಾಕಿಟ್ಟಿದ್ದೀನಿ ಅಂತ ಹೇಳಿದ್ದಾನೆ.
ಹೆಣ್ಣು ಮಕ್ಕಳದು, ಕೆಲವು ಸಣ್ಣ ಸಣ್ಣ ಮಕ್ಕಳದು, ಕೆಲವು ಮಕ್ಕಳಿಗೆ ಅವ್ರದ್ದು ಮೈಯಲ್ಲಿ ಚಡ್ಡಿ ಇರಲಿಲ್ಲ, ಬಟ್ಟೆ ಇರಲಿಲ್ಲ, ಬೆತ್ತಲೆ ಇದ್ರು, ಎಲ್ಲ ಬೊಗಳಿದ್ದಾನೆ. ಅವನ್ನ ಎದುರಿಸಿದ ಯಾರು ಹಾಗಾದ್ರೆ? ಆ ಥರ ಎಲ್ಲ ಹೇಳೋಕೆ ಎದುರಿಸಿದ್ ಯಾರು? ಮಹೇಶ್ ಶೆಟ್ಟಿ ಅವರು. ಗಿರೀಶ್ ಮಟ್ಟಣ್ಣ ಅವನ್ನ ಎದುರಿಸಿದ್ದ? ಒಂದು ವೇಳೆ ಅಂಡರ್ ವರ್ಲ್ಡ್ ಡಾನ್ ವಿಕ್ಕಿ ಶೆಟ್ಟಿ ಅಥವಾ ರವಿ ಪೂಜಾರಿ ಏನಾದ್ರೆ ಇವರಿಗೆ ಫೋನ್ ಮಾಡಿಬಿಟ್ಟು ಹೇಳಿರ್ತಾ ಇದ್ದಿದ್ರೆ, ಏನೋ ಇವನು ಹೇಳೋದು ಸರಿ, ನನಗೆ ಇಂಥ ಡಾನ್ಗಳು ಫೋನ್ ಮಾಡಿದ್ರು, ನಾನು ಎದುರಿ ಹೇಳ್ದೆ ಅಂತ. ಮಹೇಶ್ ಶೆಟ್ಟಿಗೆ ಅವ್ರ ಮನೆಯಲ್ಲಿ ಪಟಾಕಿ ಹೊಡೆಯೋದೊಂದು ಗನ್ ಇತ್ತು ಮೊನ್ನೆ, ಆ ಗನ್ನನ್ನ ತೋರಿಸಿದಾರೆ ಇವನಿಗೆ. ಗಿರೀಶ್ ಮಟ್ಟಣ್ಣನವರು ಇವನ್ನ ಎದುರಿಸಿದ್ರೆ ಅವನು ಎದುರ್ಕೊಳ್ತಾನ? ಏನ್ ಗಿರೀಶ್ ಮಟ್ಟಣ್ಣನವರೇನು ದೊಡ್ಡ ಡಾನ? ಯಾರಿಗೆ ಎದುರಿದ್ದೀವನು? ಯಾರಿಗೆ ಎದುರಿದ್ದೀವನು? ಎದುರು ಬಿಟ್ಟು ನಾನು ಈ ತರ ಎಲ್ಲ ಹೇಳ್ದೆ ಅಂತಾನಲ್ಲ, ಯಾರಿಗೆ ಎದುರಿದ್ದವನು? ಇಷ್ಟು ದೊಡ್ಡ ಅಪವಾದನ ದೇವಸ್ಥಾನದ ಮೇಲೆ ಹಾಕಿದ್ದಾನಲ್ಲನ್ರಿ ಇವನು ಚೆನ್ನಯ್ಯ. ಈ ಕಚಡ ನಾಯಿ ಈ ನಮ್ಮ ಧರ್ಮಸ್ಥಳ ದೇವಸ್ಥಾನದ ಹೆಸರು ಹೇಳಿ 1000ಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿನ ಹಾಕಿದ್ದೀನಿ, ಹುಡುಗಿರ್ನ ಹಾಕಿದ್ದೀನಿ, ಅದನ್ನ ಹಾಕಿದ್ದೀನಿ, ಇದನ್ನ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ ಇವನು ನಾಯಿ. ಇವನು ಏನು ಹೊಟ್ಟೆಗೆ ಏಲ್ ತಿಂತಾನ ಅವನು ಬೇವರ್ಸಿ. ಇವತ್ತಿನ ದಿವಸ ಅಷ್ಟು ಹೆಣ್ಣು ಮಕ್ಕಳನ್ನ, ಅಷ್ಟು ಹೆಣಗಳನ್ನ ಅತ್ಯಾಚಾರ ಮಾಡಿದ್ದಾರೆ, ಸುಟ್ಟಾಕಿದ್ದಾರೆ, ಈ ತರ ಎಲ್ಲ ಬೊಗಳಿದಾನಲ್ಲ, ಇದೇನು ಮಾಮೂಲಿ ವಿಷಯನ? ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಈ ನ್ಯೂಸ್ನ ಇಲ್ಲಿಗೆ ಬಿಡಬಾರ್ದು. ಇದನ್ನ ಅಷ್ಟು ಸುಲಭವಾಗಿ ಮುಗ್ಸೋಕ್ಕೆ ಸಾಧ್ಯನೇ ಇಲ್ಲ, ಅದನ್ನ ಮುಗ್ಸೋಕೆ ಬಿಡೋದು ಇಲ್ಲ. ಇದೇ ನಮ್ಮ ಚೆನ್ನಯ್ಯನ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಲೇಬೇಕು. ಇದಕ್ಕೆ ಅವನು ಒಪ್ಕೊಳ್ಳಿಲ್ಲ ಅಂದ್ರೂ ಮಾಡಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಸುಳ್ಳು ಹೇಳಿದಾನ ಅವನು. ಅವನು ಸುಳ್ಳು ಹೇಳಿದಾನೆ ಅನ್ನೋದಾದ್ರೆ ಅವನು ಸತ್ಯನ ಹೇಳ್ಬೇಕು ತಾನೆ. ದೇವಸ್ಥಾನ ಅಣ್ಣಪ್ಪನ ಮರ್ಯಾದೆ ತೆಗ್ದಿದ್ದಾನೆ ಅವನು, ಮಂಜುನಾಥ ಸ್ವಾಮಿಯ ಮರ್ಯಾದೆ ತೆಗ್ದಿದ್ದಾನೆ ಅವನು. ಅವನು ಭಯಪಟ್ಟು ಇಷ್ಟೆಲ್ಲ ಹೇಳ್ತಾನ? ಏನ್ ಭಯ ಅವನಿಗೆ? ಅಂಥದ್ದೇನು ಭಯ? ಅವನನ್ನ ಕಟ್ಟಾಕಿದ್ರ? ಮನೇಲಿ ಕೂಡಾಕಿದ್ರ? ಇಲ್ಲ ಅಲ್ವಾ? ಅಕಸ್ಮಾತ್ ಅವನು ಭಯಪಟ್ಟು ಹೇಳಿರ್ತಾ ಇದ್ದಿದ್ರೆ SIT ಅವ್ರ ಕೈಗೆ ಅವನು ಕೊಟ್ಟಾಗ ಅವನ್ನ ಮಾಸ್ಕ್ ಹಾಕಿ ತಗೊಂಡೋದ್ರಲ್ವಾ, ಅವಾಗ ಅವನು ಯಾಕೆ ಗುಂಡಿ ತೋರಿಸ್ತಾನೆ? ಇಲ್ಲಿ ಅಗ್ದಿದ್ದೀನಿ ಅಲ್ಲಿ ಅಗ್ದಿದ್ದೀನಿ ಅಂತ ಯಾಕೆ ಹೇಳ್ತಾನೆ? ಇವ್ರ ಕೈಗೆ ಬಂದಿದ್ದಲ್ವಾ? ಮನೆ ಒಳಗಡೆ ಏನೋ ಸುಳ್ಳು ಹೇಳಿರ್ತಾನೆ ಅನ್ಕೊಳ್ಳೋಣ, ಎದುರಿಸಿದ್ರು, ಇಲ್ಲಾಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ರು, ಇವನು ಎದುರ್ಕಂಡ, ಓಕೆ. ಯಾವಾಗ ಅವರೇ ಅವನನ್ನ ಇವನ್ ಕೈಗೆ ಒಪ್ಪಿಸ್ತಾರೆ, ಅವಾಗ ಏನು ಇವ್ರ ಮನೆಯವ್ರನ್ನ, ಇವನ್ ಹೆಂಡತಿ ಮಕ್ಕಳನ್ನ ಏನಾದ್ರೆ ಮಹೇಶ್ ಶೆಟ್ಟಿ ಅವರು ಕಿಡ್ನಾಪ್ ಮಾಡಿ ಮನೇಲಿ ಇಟ್ಕೊಂಡಿದ್ರ? ಆತರ ಏನಾಗಿಲ್ಲಲ್ಲ, ಇವನ್ ಮಾತ್ರ ಇದ್ದಿದ್ದಲ್ವಾ? ಮತ್ತೆ SIT ಅವ್ರ ಕೈಗೆ ಬಂದಾಗ ಅಲ್ಲೇ ಹೇಳ್ಬೇಕಿತ್ತಾನೆ, ಇಲ್ಲ ನಾನು ಸುಳ್ಳು ಹೇಳಿದ್ದಿದ್ದೆಲ್ಲ ಅವ್ರು ನನ್ನ ಹತ್ರ ಎದುರಿಸ್ಬಿಟ್ಟು ಹೇಳ್ಸಿದ್ರು, ಗುಂಡಿ ಯಾಕೆ ತೆಗಿಸ್ತೆ ನೀನು?
ನಾಯಿ ಇವನು ಇವಾಗ ಉಲ್ಟಾ ಹೊಡೆದಿದ್ದಾನೆ. ಅಂದ್ರೆ ಸಂತೋಷ್ ರಾವ್ ಹತ್ರ ಎಷ್ಟು ಪವರ್ ಇದೆ ರೀ, ಎಷ್ಟು ಪವರ್ ಇದೆ. ಇಡೀ ಕರ್ನಾಟಕಕ್ಕೆ ಗೂಬೆ ಕೂರಿಸಿದಾರ್ರಿ ಇವರು. ಬಾಕಿ ಬಿಟ್ಟಾಕಿ. ಈ ಹೋರಾಟ ಇಲ್ಲಿಗೆ ನಿಲ್ಲುತ್ತೆ ಅಂತ ಮಾತ್ರ ಯಾರು ಕೂಡ ಅನ್ಕೋಬೇಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡೀಪಾರು ಮಾಡಿ ಜೈಲಲ್ಲಿ ಹಾಕಿ, ಆದ್ರೆ ಒಂದು ಮಾತ್ರ ನೆನ್ಪಿಡಿ, ಮಹೇಶ್ ಶೆಟ್ಟಿ ಅವರು ಮಾಡಿದಂತ ಹೋರಾಟದಲ್ಲಿ ಇವತ್ತು ಲಕ್ಷಾಂತರ ಜನ ಸಿಂಹ ಸಿಂಹ ತರ ರೆಡಿಯಾಗಿದ್ದಾರೆ. ಹೋರಾಟ ಮಾತ್ರ ನಿಲ್ಲಲ್ಲ, ಅದನ್ನ ನಿಲ್ಲಕ್ಕೆ ಬಿಡೋದು ಇಲ್ಲ, ನಾನು ಬಿಡಲ್ಲ. ಈ ಒಂದು ಸೌಜನ್ಯದು ವಿಚಾರದಲ್ಲಿ ಈ ಕೇಸ್ನ ಕ್ಲೋಸ್ ಮಾಡ್ತೀವಿ ಅನ್ನೋದಾದ್ರೆ ಈ ಹೋರಾಟ ಇಲ್ಲಿಗಂತೂ ನಿಲ್ಲದೇ ಇಲ್ಲ. ಸೌಜನ್ಯ ಪರ ಹೋರಾಟಗಂತ ನಾವು ಬಂದ ಮೇಲೆ ನಾವು ಈ ಕರ್ನಾಟಕದಲ್ಲಿ ನಮ್ಮದೇ ಆದಂತಹ ಒಂದು ಕೇಸರಿ ಸೇನೆ ಅನ್ನೋದನ್ನ ಕಟ್ಟಿ ತಯಾರು ಮಾಡಿ ಇಟ್ಟಿದ್ದೀವಿ. ಮಹೇಶ್ ಶೆಟ್ಟಿ ಅವರು ಒಳಗಿರ್ಲಿ ಅಥವಾ ಅವ್ರು ಹೊರಗಿರ್ಲಿ, ಯಾವತ್ತು ಸಿಂಹ ಸಿಂಹನೇ. ಅದನ್ನ ನೀವು ಒಳಗಿಟ್ರೆ ಅದು ಮಾಂಸ ತಿನ್ನಲ್ಲ, ಹೊಟ್ಟೆಗೇನು ತಿನ್ನಲ್ಲ ಅಂತಲ್ಲ, ಅದು ಮಾಂಸನ ಅಲ್ಲೇ ತಿನ್ನುತ್ತೆ. ಅವ್ರು ಎಲ್ಲಿದ್ರು ಅವರ ಬೆನ್ನಿಂದೆ ಲಕ್ಷಾಂತರ ಸಿಂಹಗಳು, ಸಿಂಹದ ಮರಿಗಳು ಎಲ್ಲರಿದ್ದಾರೆ. ಅದರದ್ದು ತಲೆ ಬಿಸಿ ನೀವು ಯಾರು ಮಾಡೋದು ಬೇಡ. ಈ ಹೋರಾಟ ಇಲ್ಲಿಗಂತೂ ನಿಲ್ಲದೇ ಇಲ್ಲ. ಇದನ್ನ ನಿಲ್ಸೋಕು ಕೂಡ ನಮ್ಮ ಸರ್ಕಾರದವರು ದಯವಿಟ್ಟು ಇದನ್ನ ಪ್ರಯತ್ನ ಕೂಡ ಮಾಡಬೇಡಿ. ಈ ಹೋರಾಟ ನಿಲ್ಲಲೇಬಾರದು. ನಮಗೆ ಬೇಕಾಗಿರೋದು ಅತ್ಯಾಚಾರ ಮಾಡಿದವನು ಅಷ್ಟೇ. ಅವತ್ತು ಈ ಹೋರಾಟ ನಿಲ್ಲುತ್ತೆ. ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳ್ಬಿಟ್ಟು ನೀವೆಲ್ಲ ಅಧಿಕಾರಿಗಳು ಪ್ರೂವ್ ಮಾಡಿ. ಬಹಳ ಸುಲಭ. ಒಂದು ಸೈಡಲ್ಲಿ ಸಂತೋಷ್ ರಾವ್ನ ಹಿಡಿದು ಹೇಳ್ಕೊ ಬನ್ನಿ, ಇನ್ನೊಂದು ಸೈಡು ಯಾರೋ ಒಬ್ಬ ಫ್ಲೈಟಲ್ಲಿ ಹೋಗಿದ್ದಂತೆ, ಅವನದು ಟಿಕೆಟ್ನ ಇನ್ಯಾವನೋ ತೋರಿಸ್ತಿದ್ದಾನಂತೆ, ಅವನೇ ರೇಪ್ ಮಾಡಿರೋದಂತ ಅವನ ಮೇಲೆ ಕೇಸ್ ಹಾಕಿದಾರಂತೆ, ಮತ್ತೆ ಅವನೊಬ್ಬ ಹೇಳ್ತಾನೆ ಅವನು ಇಂಡಿಯಾದಲ್ಲೇ ಇರ್ಲಿಲ್ಲ. ಎಷ್ಟು ಕತೆ ಕಟ್ಟಿದ್ದಾರೆ, ಎಷ್ಟು ಕತೆ ಕಟ್ಟಿದ್ದಾರೆ. ಸೌಜನ್ಯನ ಅತ್ಯಾಚಾರ ಮಾಡಿರೋದು ಯಾರು ಅನ್ನೋದ್ರಲ್ಲಿ ಇಷ್ಟೇ ಜನ ಸಾಕು, ಬೇರೆ ಯಾರು ಬೇಕಾಗಿಲ್ಲ. ಒಂದು ಫ್ಲೈಟ್ ಅಲ್ಲಿ ಯಾವನು ಹೋಗಿದ್ದಾನೆ ಅವನನ್ನು ಕರೆಸಿ ಸಾಕ್ಷಿ ಸಮೇತ ಒಬ್ರು ವಿಡಿಯೋ ಮಾಡಿ ಹಾಕಿದ್ದಾರೆ, ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು. ಚೆನ್ನೈಯ ಮುಂದೆ ಇದ್ದಾನೆ, ಬ್ರೈನ್ ಮ್ಯಾಪಿಂಗ್ ಮಾಡಿಸಿ, ಅವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ. ಬೇಡ, ಸಂತೋಷ್ ರಾವ್ನ ನೀವು ಮಾಡಿಸೋದೇ ಬೇಕಾಗಿಲ್ಲ. ಚೆನ್ನೈನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ, ಓಪನ್ ಮಾಡಿಸಿ, ಎಲ್ಲರೂ ಮುಂದೆ ಮಾಡಿಸಿ. ಏನ್ ಬಾಯಿ ಬಿಡ್ತಾನೆ ನೋಡೋಣ, ಏನ್ ಹೆದರ್ಕೊಂಡಿದ್ದಾನೆ ನೋಡೋಣ ಅವನು. ಅವನಿಗೆ ಅಂಥದ್ದೇನಾದ್ರೆ ಭಯ ಬಿದ್ದಿದ್ರೆ ಅವನು ಭಯ ಬಿಡ್ಸೋಣ ಅಲ್ಲೇ, ಅವಾಗ ಭಯ ಬಿಡ್ತಾನ ಅವನು. ಇದೇ ನಿಜ, ಇದೇ ಸತ್ಯ, ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ನಮಗೆಲ್ರಿಗೂ ಪ್ರೂವ್ ಮಾಡ್ಬೇಕು ಇವಾಗ. ಸಂತೋಷ್ ರಾವೇ ಅಪರಾಧಿ, ಅವನೇ ಅತ್ಯಾಚಾರ ಮಾಡಿರೋದು, ಅವನೇ ಅಲ್ಲಿ ಇಷ್ಟು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿರೋದು, ಇಷ್ಟು ವರ್ಷದಿಂದ ಅತ್ಯಾಚಾರ ಮಾಡಿರೋದೇ ಸಂತೋಷ್ ರಾವ್ ಹಂಗಂತ ಹೇಳ್ಬಿಟ್ಟು ನಾವು ಪ್ರೂವ್ ಮಾಡ್ಬೇಕು ಇವಾಗ. ಎಲ್ರು, ಬರೀ ಪೊಲೀಸ್ನವರಲ್ಲ, ಎಲ್ರೂ ಅದಕ್ಕೆ ಸಪೋರ್ಟ್ ಮಾಡಬೇಕು. ಬಿಡಂಗಿಲ್ಲ ಈ ಸಂತೋಷ್ ರಾವ್ನ, ಒದ್ದು ಒಳಗಾಕ್ಬೇಕು ಅವನ್ನ.